ಸೂಜಿ ಇನ್ನಷ್ಟು ಮಾವಿನಕಾಯಿ ಕಿತ್ಕೊಬತ್ತೀನಿ ಅಂತ ಹೋದ್ಲು, ಯಾವಾಗ ಬರ್ತಾಳೋ ಏನು. ಮಾವಿನಕಾಯಿ ಕಿತ್ಕೊಂಬಂದಿದ್ರೆ ಜಲ್ದಿ ಎಲ್ಲ ಕೊಯ್ದು ತೊಳೆದು ಉಪ್ಪಿನಕಾಯಿ ಹಾಕ್ಬೋದಾಗಿತ್ತು. ಉಪ್ಪಿನಕಾಯಿ ಹಾಕಿದ್ರೆ ಇನ್ನೊಂದು 2 ದಿವಸದಾಗೆ ಎಲ್ಲನ ಪ್ಯಾಕೆಟ್ ಮಾಡಿ ಅತ್ತಾಗೆ ತಗೊಂಡೋಗಿ ಮಾರ್ಕೊಂಡ್ ಬರ್ಬೋದಾಗಿತ್ತು. ಹೋದ್ಸಲ 5-5 ರೂಪಾಯಿ ಪ್ಯಾಕೆಟ್ನ ಮಾಡಿದೀವಿ, ಈ ಸಲ ಒಂದಿಷ್ಟು ಜಾಸ್ತಿ ಹಾಕ್ಬಿಟ್ಟು 10 ರೂಪಾಯಿ ಪ್ಯಾಕೆಟ್ ಮಾಡಬೇಕು. ಓ, ಗೌರಿ ರತ್ತೆ ಬರ್ತಿದ್ದಾಳೆ ಯಾಕನ ನಮ್ಮಂತಕ್ಕೆ? ಯಾಕೆ ಬರ್ತಿದ್ದಾಳಪ್ಪ? ಎಂದೆಂದು ಬರ್ತಿರ್ಲಿಲ್ಲ ನಮ್ಮನೆ ಕಡೆಗೆ ಈ ಅಮ್ಮ. ಏನಕ್ಕ, ನಮ್ಮನೆ ಕಡೆಗೆ ಬಂದ್ಬಿಟ್ಟಿದ್ಯಾ? ಏನ್ ಸಮಾಚಾರ? ಉಂಡ ಅಲೇನೆ? ಹ್ಞೂ ಕಣೆ, ಈಗಿನ ಉಂಡು ಗುಡಿಯಕ್ಕೆ ಹೋಗೋಣ ಅಂತ ಹೋಗ್ತಿದ್ದೆ. ಇಲ್ಲಿ ನೀನು ಕುಕ್ಕೊಂಡಿದ್ ನೋಡಿನಲ್ಲ, ಅದಕ್ಕೆ ಏನೋ ಕೇಳ್ಬಾನ ಅಂತ ಬಂದಮ್ಮ. ಹೌದಾ? ಏನಕ್ಕ, ಏನ್ ಕೇಳ್ಬೇಕಾಗಿತ್ತು? ಏನು ಇಲ್ಲ ಕಣೆ ನೇತ್ರ, ಉಪ್ಪಿನಕಾಯಿ ಬೇಕಾಗಿತ್ತು. ನಿಮ್ಮ ಮನೆ ಏನೋ ಮಾಡ್ತೀರಂತೆ ನೀವು, ನೀನು ಸೂಜಿನೂ ಸೇರ್ಕೊಂಡು ಉಪ್ಪಿನಕಾಯಿ ವ್ಯಾಪಾರ ಶುರು ಮಾಡಿದ್ರಂತೆ. ಗೌರಿ ಹಂಗಂದ್ಲು, ತಾಂಬಂದಿದ್ಲು ಒಂದ. ನಾನು ಬೋಲ್ಸೆನಕೈತಮ್ಮ ಉಪ್ಪಿನಕಾಯಿ ಎಲ್ಲಿ ತಂದೆ ಅಂತ ಕೇಳಿದಕ್ಕೆ ನೇತ್ರಾರು ಮಾಡ್ತಾರೆ ಉಪ್ಪಿನಕಾಯಿ ವ್ಯಾಪಾರನ, ಅಲ್ಲಿ ತಕೊಂಬಂದೆ ಅಂತ ಹೇಳಿಳಮ್ಮ. ಚೆನ್ನಾಗಿ ಹಾಕಿದ್ರಮ್ಮ. ಯಾರು ನೀನಾ ಏನು ಅವಳು ಸೂಜಿ ಹಾಕಿದ್ದ ಉಪ್ಪಿನಕಾಯಿಗೆ? ಹೌದಾ? ನಾ ಮಾಡಿರೋ ಉಪ್ಪಿನಕಾಯಿ ಅಷ್ಟು ಚೆನ್ನಾಗಿತ್ತೇನಕ್ಕ? ಎಲ್ಲ ಖಾಲಿ ಆಗೋತಾ ಅಲೇನೆ? ಹ್ಞೂ ಕಣೆ, ಖಾಲಿ ಆತು. ಹ್ಞೂ, ನಮ್ಮ ಮನೆಗೆ ಸ್ಯಾನೆ ಜನ ಅಲ್ಲ, ಉಣ್ಬೇಕಾರೆ ಎಲ್ಲಾರು ಹಾಕೊಂಡು ಉಂಡ್ರು. ಎದ್ದಾಗ ಬೈನಾಗ ಮಧ್ಯಾಹ್ನದಾಗ ಬಲ್ ಚೆನ್ನಾಗಿತ್ತು. ಅದಕ್ಕೇನು ಉಪ್ಪಿನಕಾಯಿ ಯಾರು ನೀನಾ ಅವಳ ಹಾಕಿದ್ದು ಸೂಜಿನ? ನಾನೇ ಕಣಕ. ಅವಳಿಗೆ ಎಲ್ಲಿ ಬರುತ್ತೆ ಸೂಜಿಗೆ ಉಪ್ಪಿನಕಾಯಿ ಹಾಕಕ್ಕೆ? ಅವಳು ಏನಿದ್ರು ಮಾವಿನಕಾಯಿ ತರೋದು, ಹಚ್ಕೊಡೋದು, ಕೊಯ್ ಕೊಡೋದು ಇಂಥದ್ದು ಮಾಡ್ತಾಳೆ. ವ್ಯಾಪಾರ ಮಾಡಕ್ಕೆ ನನ್ನ ಜೊತೆಗೆ ಬರ್ತಾಳೆ ಅಷ್ಟೇ. ನಾನೇ ಆ ಉಪ್ಪಿನಕಾಯಿ ಎಲ್ಲ ಮಾಡಿದ್ದು ಚೆನ್ನಾಗಿತ್ತಾ? ಹೌದೇನಿ, ನೀನಾ? ಅಯ್ಯೋ, ನನಗೆ ನೀನು ಇಷ್ಟು ಚೆನ್ನಾಗಿ ಉಪ್ಪಿನಕಾಯಿ ಹಾಕಿರ್ತೀಯ ಅಂತ ಅಂದರೆ ನಂಬೋಕೆ ಆಗಲಿಲ್ಲಮ್ಮ. ಯಾಕಂದರೆ ನೀನು ಸಾಹುಕಾರ ಮನೆ ಮಗಳಲ್ವೇ, ಅಡುಗೆ ಪಡ್ಗೆ ಮಾಡೋದೇ ಕಲ್ತಿರಲ್ಲ, ಇನ್ನು ಉಪ್ಪಿನಕಾಯಿ ಹಾಕಕ್ಕೆ ನಿನಗೆಲ್ಲಿ ಬರುತ್ತೆ ಅಂತ ನಾನು ತಿಳ್ಕೊಂಡಿದ್ದೆ. ಹಂಗಾರೆ ನೀನೇ ಏನು ಉಪ್ಪಿನಕಾಯಿಗೆ ಒಗ್ಗರಣೆ ಪಗ್ಗರಣೆ ಎಲ್ಲ ಹಾಕಿದ್ದು, ಉಪ್ಪು ಖಾರ ಎಲ್ಲನ? ಎಲ್ಲ ಸರಿಯಾಗಿ ಹಾಕಿದ್ಯಮ್ಮ, ಏನು ಒಂದು ಈಟು ಹೆಚ್ಚು ಕಮ್ಮಿ ಆಗಿರಲಿಲ್ಲ. ಹೌದಾ, ಅಷ್ಟು ಚೆನ್ನಾಗಿತ್ತಾ? ನನ್ಗಂತೂ ಈ ಮಾತು ಕೇಳ್ತಾ ಇದ್ರೆ ತುಂಬಾ ಸಂತೋಷ ಆಯ್ತು. ಹಂಗಾದ್ರೆ ನಾವಿನ್ನ ಉಪ್ಪಿನಕಾಯಿ ವ್ಯಾಪಾರನ ಇನ್ನ ಜಾಸ್ತಿ ಜಾಸ್ತಿ ಮಾಡ್ಬೋದು ಅಲ್ವೇನಕ್ಕ? ಚೆನ್ನಾಗಿ ತಾಂತಾರೆ ಅಲ್ವಾ? ಕಣೆ, ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ರಿ, ಇನ್ನ ಜಾಸ್ತಿ ಜಾಸ್ತಿ ಮಾಡಿ ಮಾರ್ಕೊಂಬರ್ರಿ, ವ್ಯಾಪಾರ ಚೆನ್ನಾಗಾಗುತ್ತೆ. ಉಪ್ಪಿನಕಾಯಿ ಮಾತ್ರನ ಎಷ್ಟು ಚೆನ್ನಾಗಿತ್ತು ಅಂತಂದ್ರೆ ಹೇಳಬಾರ್ದು. ಅದಕ್ಕೆ ಮತ್ತೆ ಇನ್ನೊಂದೆರಡು ಪ್ಯಾಕೆಟ್ ಇದ್ರೆ ಇಸ್ಕೊಂಡು ಹೋಗೋಣ ಅಂತ ಬಂದೆ. ಗೌರಿ ಹಂಗಂದ್ಲ, ಅದಕ್ಕೆ ನಾನು ಹೆಂಗೂ ನೆನೆಸ್ಕೊಂಡು ಇವಾಗ ನಿನ್ನ ಇಲ್ಲಿ ನೀನು ಇಲ್ಲಿ ಕುಕ್ಕೊಂಡಿದ್ದು ನೋಡಿನಲ್ಲ, ಹಂಗೆ ಇದ್ರೆ ಇಸ್ಕೊಂಡು ಹೋಗೋಣ ಅಂತ ಬಂದಮ್ಮ. ಐದವ್ ಇನ್ನೊಂದೆರಡು ಉಪ್ಪಿನಕಾಯಿ ಇದ್ರೆ ಕೊಡು. ದುಡ್ಡ ಆಮೇಲೆ ಗೌರಿ ಕೈಗೆ ಕೊಟ್ಟು ಕಳಿಸ್ತೀನಿ 10 ರೂಪಾಯಿನ.
ಏನಮ್ಮ ನೇತ್ರಮ್ಮ?
ಓ, ಏನ್ ಶಾನ್ ಬೋಗ್ರು, ಯಾಕೆ ಈ ಕಡೆಗೆ ಬಂದ್ರಿ? ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗ್ಯಾರೆ ಟ್ಯಾಕ್ಟ್ರಿ ತಕೊಂಡು, ಅವ್ರಿಲ್ಲ ಮನೆಗೆ.
ನಾನು ನಿನ್ ಗಂಡ ಹುಡ್ಕೊಂಬರ್ಲಿಲ್ಲ ಕಣಮ್ಮ, ನಿನ್ನೆ ಏನೋ ಕೇಳಬೇಕಾಗಿತ್ತು, ಅದಕ್ಕೆ ಬಂದಿ.
ಹೌದಾ? ಏನ್ ಹೇಳ್ರಿ?
ಏನೋ ನೀವೇನೋ ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಾ ಇದ್ದೀರಂತೆ, ಹಾ?
ಹ್ಞೂ ಶಾನ್ ಬೋಗ್ರೆ, ಮಾಡ್ತಾ ಇದೀವಿ. ನಿಮ್ಗೆ ಯಾರು ಹೇಳಿರು?
ನಮ್ ಹೆಂಗಸ್ರು ಹಂಗ ಅಂದ್ಲು ಕಣಮ್ಮ. ಏನ್ ಒಂದೇ ಸಮಕ್ಕೆ ಬಡ್ಕೊಂತ ಇದ್ದಾಳೆ, ಉಪ್ಪಿನಕಾಯಿ ತರೋಗು ಉಪ್ಪಿನಕಾಯಿ ತರೋಗು ಅಂತ. ಆ ಪುಟ್ಟಜ್ಜಿ ಹೇಳ್ತಂತೆ, ಇವರು ಶಾಂತಮ್ಮನ್ ಸೊಸೆ ನೇತ್ರಮ್ಮನು ಯಾರು ಸೂಜಿನೂ ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಾರಂತೆ, ಬೋಲ್ಸೆನಕ್ ಹಾಕ್ತಾರಂತೆ ಉಪ್ಪಿನಕಾಯ. ನನಗೂ ತಿಮ್ಮಂಗ ಆಗ್ತೈತಿ, ಪುಟ್ಟಮ್ಮಂಗೊಂದ್ಲು ಇಸ್ಕೊಂಬರೋಗು ಅಂತ ಹೇಳಲ್ಲಮ್ಮ ನಮ್ಮ ಹೆಂಗಸ್ರು. ಅದಕ್ಕೇನೆ ಇಸ್ಕೊಂಡು ಹೋಗೋಣ ಅಂತ ಬಂದಮ್ಮ.
ಹೌದಾ ಶಾನ್ಭೋಗ್ರೆ, ನೀವು ಉಪ್ಪಿನಕಾಯಿ ಕೇಳಕ್ಕೆ ಬಂದ್ರಾ? ಅಯ್ಯೋ, ಈಗಲೇ ನಮ್ಮ ಮನೆಗೆ ಉಪ್ಪಿನಕಾಯಿ ಎಲ್ಲ ಖಾಲಿ ಆಗ್ಬಿಟ್ವಲ್ಲ. ಹಾ, ನಾವು ಎಲ್ಲ ಹೆಂಗಿರುತ್ತೋ ಏನೋ ತಿಳ್ಕೊಂಬಿಟ್ಟು ಆಮೇಲೆ ಮುಂದುವರ್ಸ್ಕೊಂಡು ಹೋಗೋಣ ಅಂತ ಹೇಳಿ ಅಂದ್ಕೊಂಡಿದ್ವಿ. ನೀವು ಇಷ್ಟೆಲ್ಲ ಹೇಳ್ತಾ ಇದೀರಿ ಅಂದಮೇಲೆ ನಮ್ಮ ಉಪ್ಪಿನಕಾಯಿ ವ್ಯಾಪಾರ ಇನ್ನು ಮುಂದಕ್ಕೆ ಭರ್ಜರಿಯಾಗಿ ನಡೆಯುತ್ತೆ ಅನ್ಸುತ್ತೆ. ಶಾನ್ಭೋಗ್ರೆ, ತಪ್ಪು ತಿಳ್ಕೊಬೇಡ್ರಿ, ಈಗ ಉಪ್ಪಿನಕಾಯಿ ಇಲ್ಲ. ಇವಾಗ ಮಾವಿನಕಾಯಿ ಕಿತ್ಕೊಂಬರಕ್ ಹೋಗ್ಯಾಳೆ ಸೂಜಿ, ಅವರಪ್ಪ ಇನ್ನೂ ಅವಳನ್ನು ಹೋಗ್ಯವ್ರೆ. ಬಂದ ತಕ್ಷಣ ಉಪ್ಪಿನಕಾಯಿ ಕೊಯ್ದು ಹಾಕ್ಬಿಟ್ಟು ಒಂದು 2 ದಿವಸ ಕಳೆದ ಮೇಲೆ ಎಲ್ಲನ ಪ್ಯಾಕೆಟ್ ಮಾಡಿ ನಿಮ್ಮ ಮನೆಗೆ ತಂದು ಕೊಡ್ತೀನಿ. ಎಷ್ಟು ಬೇಕು ಹೇಳ್ರಿ ನಿಮಗೆ.
ಇಲ್ವೇನಮ್ಮ? ಅಯ್ಯೋ, ನಾನು ಇದ್ರೆ ಇಸ್ಕೊಂಡು ಹೋಗೋಣ ಅಂತ ಬಂದೆ. ಇವ್ 2 ದಿವಸದಿಂದ ನಮ್ಮ ಹೆಂಗಸ್ರು ಏನು ಉಪ್ಪಿನಕಾಯಿ ಇಸ್ಕೊಬರೋಗು ಇಸ್ಕೊಬರೋಗು ಅಂತ, ನೀನೇ ಹೋಗು ಅಂತಂದ್ರೆ ನನ್ನ ಕೈಲಿ ಓಡಾಡೋಕ್ಕಾಗಲ್ಲ, ಹೋಗಿ ಇಸ್ಕೊಬರೋಗು ಅಂತ ಹೇಳಿಳಮ್ಮ. ನೀನು ಅತ್ಲಾಗ ಹೋಗ್ತೀಯಾ ಆ ಟ್ಯಾಕ್ಟ್ರಿ ಪಾಕ್ಟ್ರಿ ಕೆಲಸ ಮಾಡ್ಸೋಕ್ಕೆ, ಹೋಗಿ ಅತ್ಲಾಗ ಹೋಗಿ ಹಂಗೇನಿ ಇಸ್ಕೊಂಬ ಅಂತ ಹೇಳಿಳು. ಅದಕ್ಕೆ ಬಂದಮ್ಮ, ಇದ್ರೆ ಇಸ್ಕೊಂಡು ಹೋಗೋಣ ಅಂತ. ನೀನು ನೋಡಿದ್ರೆ ಉಪ್ಪಿನಕಾಯಿ ಇಲ್ಲ ಅಂತೀಯಲ್ಲಮ್ಮ. ಹಾಂ, ಈಗೇನು ಮಾಡೋದು? ಎಷ್ಟು ದಿನ ಆಗುತ್ತೆ ಹಾಕಕ್ಕೆ?
ಏನ್ ಜಾಸ್ತಿ ದಿನ ಏನು ಬೇಡ, ಇವತ್ತು ಮಾವಿನಕಾಯಿ ತತ್ತಾರೆ, ತಂದ ತಕ್ಷಣ ಕೊಯ್ದ್ಬಿಟ್ಟು ಹಾಕ್ಬಿಡ್ತೀವಿ. ನಾಳೆಗೆ ತಗೊಂಡೋಗಿರಂತೆ. ಅದು ಕಳಿಯಕ್ಕೆ ಒಂದು 2 ದಿವಸ ಬೇಕು. ನಾಳೆಗೆ ತಗೊಂಡೋಗಿ ತಿಂಬಿರಂತೆ, ಚೆನ್ನಾಗಿರುತ್ತೆ.
ಹೌದಾ, ಸರಿನಮ್ಮ, ಜಲ್ದ ಹಾಕ್ಬಿಟ್ಟು ನಮಗೆ ಒಂದಿಷ್ಟ ದೊಡ್ಡ ಪ್ಯಾಕೆಟ್ಗೆ ಹಾಕಿ ಕೊಡಮ್ಮ. ಎಷ್ಟಾಗುತ್ತೆ ದುಡ್ಡು? ಒಂದು 20 ರೂಪಾಯಿಗೆ ಮಾಡ್ಕೊಂಬಂದು ನನಗೆ ನಮ್ಮ ಮನೆಗೆ ತಂದು ಕೊಡ್ತೀರಾ? ಹಾಂ, ನಾನು ತಿರ್ಗಿ ಬರೋಕ್ಕಾಗಲ್ಲ, ಏನೂ ಇಲ್ಲ, ದೂರ ನಿಮ್ಮ ಮನೆ. ಇತ್ಲಾಗ ಬರೋಕ್ಕೂ ಅದಕ್ಕೇನೆ.
ಹೌದಾ, ಸರಿ ಆಯ್ತು ಬಿಡ್ರಿ. ನೀವೇನ್ ಚಿಂತೆ ಮಾಡಬೇಡ್ರಿ, ಉಪ್ಪಿನಕಾಯಿ ಇವತ್ತು ಹಾಕ್ಬಿಟ್ಟು ನಾಳೆಕೆನೆ ತಂದು ಕೊಡ್ತೀನಿ. ಹಾ ಹಾ, ಹೋಗ್ರಿ, ನೀವೇನು ಯೋಚನೆ ಮಾಡಬೇಡ್ರಿ, ನಿಮ್ಮಂತಕೇನೆ ತಾಂಬತ್ತೀವಿ.
ಸರಿ ಅಮ್ಮ, ಆತು. ಮರಿದಂಗೆ ತಂದು ಕೊಡು ಹಂಗ. ಹಾಂ, ದುಡ್ಡು ಕೊಟ್ಟೋಗಣ.
ಬ್ಯಾಡ ಶಾನ್ಭೋಗ್ರೆ, ಹಾ ತಂದು ಕೊಡ್ತೀನಲ್ಲ ಉಪ್ಪಿನಕಾಯ, ಅವಾಗೆ ಕೊಡಿರಂತೆ, ಏನ್ ಪರವಾಗಿಲ್ಲ. ಹಾ ಹೋಗ್ರಿ, ಇರ್ಲಿ.
ಸರಿ ಅಮ್ಮ, ಆಯ್ತು, ಹೋಗ್ತೀನಿ, ತಂದು ಕೊಡೋದು ಮರಿಬೇಡ.
ಹಂಗಾರೆ ಇನ್ನ ಇವತ್ತು ಹಾಕ್ತೀರೇನು? ಹಂಗಾರೆ ಇವತ್ತು ಹಾಕಿ ನಾಳೆಗೆ ನಮ್ಗೊಂದಿಷ್ಟು ತಂದು ಕೊಡೆ, ಇಲ್ಲಾಂದ್ರೆ ನಮ್ಮ ಗೌರಿನ ಕಳಿಸ್ತೀನಿ, ಕೊಟ್ಟು ಕಳ್ಸು ಹಂಗ. ಖಾಲಿ ಆಗೈತೆ ನಮ್ಮ ಮನೆಗೆ. ಹಾಂ ಸಾಕು, ನಮಗೇನು ಜಾಸ್ತಿ ಬೇಡ, ಒಂದು 10 ರೂಪಾಯಿ ದಯ ಕೊಟ್ಟು ಕಳ್ಸು ಹಂಗ. ಸರಿ ಆಯ್ತಕ್ಕ, ಕೊಟ್ಟು ಕಳಿಸ್ತೀನಿ ಹೇಳು. ಹಾಂ, ನೀನೇನು ಚಿಂತೆ ಮಾಡಬೇಡ. ಹಾಂ, ಗೌರಿ ನಾ ಕಳಿಸು, ನಾನೇನೆ ಕೊಟ್ಟು ಕಳಿಸ್ತೀನಿ 10 ರೂಪಾಯಿದಾದ್ರೆ. ಹಾಂ, ಸೂಜಿ ಬಂದೇ ಬಿಟ್ಲು. ಸೂಜಿ, ಎಲ್ಲೇ ಮಾವಿನಕಾಯಿ ಕಿತ್ಕೊಂಬತ್ತೀನಿ ಅಂತ ಹೇಳಿ ನೀನು ಮಾವನು ಹೋದ್ರಿ. ಹಾ, ಎಲ್ಲಿ ಮಾವಿನಕಾಯಿ ತರ್ಲಿಲ್ವೇ? ಯಾಕತ್ಗೆ ಅಪ್ಪ ಯಾ ಹಿಂದೆ ಒತ್ಕೊಂಬತ್ತೈತಿ. ಹಾ, ನಾನೊಂದ್ ಸ್ವಲ್ಪ ಹಿಡ್ಕೊಂತೀನಿ ಕೊಡಪ್ಪ ಅಂತಂದ್ರೆ, ಏನು ಬೇಡ ನಡಿಯಮ್ಮ, ಇವೇನೋ ಸದೇ ನಾನೆಲ್ಲ ಒತ್ಕೊಬತ್ತೀನಿ ಅಂತ ಅಂತ. ಸರಿ ಅಂತ ಹೇಳಿ ನಾನು ಬೇಗ ಬೇಗ ಬಂದೆ. ಅವಪ್ಪಯ್ಯ ಇನ್ನನ ಬತ್ತಾಯ್ತಲ್ಲ ಹಿಂದೆ. ಹಾ, ನಾನು ಒಂದಿವ್ಸ ಹಿಡ್ಕೊಂಬತ್ತೀನಿ ಅಂತಂದ್ರು ನೀನೇನು ಹಿಡ್ಕೊಂಬರ್ಬೇಡ ನಡಿ, ನಾನೆಲ್ಲ ಒತ್ಕೊಬತ್ತೀನಿ ಅಂತ ಅಂತ ಅದಕ್ಕೆ ಬಂದೆ ನಾನು. ಹಾ, ಯಾಕತ್ಗೆ? ಯಾಕೂ ಇಲ್ಲ ಕಣೆ ಸೂಜಿ, ನೋಡಲ್ಲಿ ಇವಕ್ಕೈನು ಬಂದೈತಿ, ಇವಕ್ಕೈಗೂ ಉಪ್ಪಿನಕಾಯಿ ಬೇಕಂತೆ. ಶಾನ್ಭೋಗ್ರು ಬಂದಿದ್ರು, ಅವ್ರಿಗೂ 20 ರೂಪಾಯಿಗೆ ಉಪ್ಪಿನಕಾಯಿ ಮಾಡ್ಕೊಡ್ಬೇಕಂತೆ. ಅದಕ್ಕೆ ಜಲ್ದ್ ಕೊಯ್ದು ಉಪ್ಪಿನಕಾಯಿ ಹಾಕಿ ಕೊಟ್ಟು ಕಳಿಸ್ಬೇಕು ನಾಳೆಗೆ. ಅದಕ್ಕೆ. ಹೌದಾ? ನಮ್ಮ ಉಪ್ಪಿನಕಾಯಿ ಅಷ್ಟೊಂದು ಇಷ್ಟ ಆಯ್ತಂತೆ ಇವ್ರಿಗೆಲ್ಲರಿಗೂ. ಹ್ಞೂ ಕಣೆ ಸೂಜಿ, ಬೋಲ್ ಚೆನ್ನಾಗಿತ್ತಮ್ಮ. ಗೌರಿ ಒಂದೇ ಒಂದು ಪ್ಯಾಕೆಟ್ ತಂದೇವಳು, ಒಂದ್ ಎರಡು ಮೂರು ತರದ್ ಬಿಟ್ಟು. ನಮ್ಮ ಮನೆಗೆ ಸ್ಯಾನೆ ಜನ ನೋಡು, ಎಲ್ಲ ಉಂಬ ಸುತ್ತಿಗೆ ಎಲ್ಲ ಹಾಕ್ಯಂಡು ಹಾಕ್ಯಂಡು ಉಂಡವ್ರೆ, ಎಲ್ಲ ಖಾಲಿ ಆಗೈತಿ. ಅದಕ್ಕೆ ನಾನು ಇನ್ನೊಂದೆರಡು ಇದ್ರೆ ಇಸ್ಕೊಂಡು ಹೋಗೋಣ ಅಂತ ಬಂದೆ. ಇನ್ನ ಇಲ್ಲ, ಹಾಕಿಲ್ಲ, ಮಾವಿನಕಾಯಿ ತರಕ್ ಹೋಗ್ಯವ್ರೆ ಸೂಜಿನೂ ಅವರಪ್ಪನೂ ಅಂತ ಹೇಳ್ತಿದ್ಲು ನಿಮ್ಮ ಅತ್ತಿಗೆ. ಜಲ್ದ ಹಾಕಿ ಕೊಡ್ರಿ ಹಂಗ. ನೀನು ಕಲ್ತ್ಕ, ನಿಮ್ಮತ್ತಿಗೆ ಹಾಕ್ತಾಳಂತ ಉಪ್ಪಿನಕಾಯಿ ಚೆನ್ನಾಗಿ, ಅವಳೆ ಅಂತ ಹಾಕೋದು. ಹಂಗಂತ ಹೇಳಿರ ನಮ್ಮ ಅತ್ತಿಗೆ? ಅವ್ರಿಗೆಲ್ಲ ಉಪ್ಪಿನಕಾಯಿ ಹಾಕಕ್ ಬರುತ್ತೆ? ಅಲ್ಲ, ಎಷ್ಟು ಉಪ್ಪು ಹಾಕ್ಬೇಕು, ಎಷ್ಟು ಖಾರ ಹಾಕ್ಬೇಕು, ಎಷ್ಟು ಎಣ್ಣೆ ಹಾಕ್ಬೇಕು ಅಂತಾನೆ ಗೊತ್ತಾಗಲ್ಲ ಅವ್ರಿಗೆ. ಅವರೆಲ್ಲ ಉಪ್ಪಿನಕಾಯಿ ಹಾಕ್ತಾರೆ? ಅವ್ರೇನಿದ್ರು ಹಚ್ಕೊಡೋದು, ತೊಳ್ಕೊಡೋದು ಅಷ್ಟೇನೆ. ನಾನು ಉಪ್ಪಿನಕಾಯಿಗೆ ಒಗ್ಗರಣೆ ಹಾಕೋದು, ಉಪ್ಪು ಖಾರ ಎಲ್ಲ ಸರಿ ಸಮನಾಗ ಹಾಕೋದು ನಾನು ಕಣಜ್ಜಿ. ನಮ್ಮ ಅತ್ತಿಗೆ ಹಂಗಂತ ಹೇಳ್ಕೊಂಡ್ರ? ಓ, ನೀನ್ ಯಾಕದಂಗಾರೆ? ಮತ್ತ ಅವಳು ನೇತ್ರ ನಿಮ್ಮತ್ತಿಗೆ ನಾನೇ ಹಾಕೋದು, ಸೂಜಿಗೆ ಬರಲ್ಲ ಅಂತ ಹೇಳಾಳೆ ಅವಳು. ನೀನ್ ನೋಡಿದ್ರೆ ನಾನು ಹಾಕೋದು ಅಂತ ನೀನ್ ಹೇಳ್ತೀಯ. ಯಾರಾದ್ರೂ ಹಾಕ್ಲಿ, ಒಟ್ಟಿನಲ್ಲಿ ಉಪ್ಪಿನಕಾಯಿ ಮಾತ್ರ ಚೆನ್ನಾಗಿ ಹಾಕ್ತೀರ. ಅವರೇ ಹಾಕಿ ನನಗೂ ತಕೊಂಬರ್ರಿ ಹಂಗ. ಅದ್ಕೆ ಯಾಕತ್ಗೆ ಹಿಂಗ್ ಸುಳ್ಳು ಹೇಳಿದ್ದೀರಾ? ನಾನ್ ತಾನೇ ಉಪ್ಪಿನಕಾಯಿಗೆ ಒಗ್ಗರಣೆ ಹಾಕೋದು, ಉಪ್ಪು ಖಾರ ಎಲ್ಲ ಹಾಕೋದು, ಎಷ್ಟು ಬೇಕು ಅಂತ ಹೇಳಿ ನೋಡ್ಕೊಂಡು. ನೀವು ಅಂತ ಹೇಳ್ಕೊಂಡ್ರ ನೀವು? ಸೂಜಿ, ಇಬ್ರು ಸೇರಿ ತಾನೇ ಮಾಡ್ತಾ ಇದೀವಿ. ನಾನ್ ಹಾಕಿದ್ರೇನು, ನೀನ್ ಹಾಕಿದ್ರೇನು, ಇಬ್ರದು ಒಂದೇನೆ ಬಿಡು. ಈಗ ನೀನು ಅದಕ್ಕೆ ಹಾಕಿ ಇದ್ ಮಾಡ್ಕೊಂತೀಯ. ಅಲ್ಲ ಅದ್ಕೆ ಹೇಳೋದ ಸರಿಯಾಗಿ ಹೇಳ್ಬೇಕು. ನನಗ್ ಬರಲ್ಲ ಉಪ್ಪಿನಕಾಯಿ ಹಾಕಕ್ಕೆ, ಸೂಜಿನೇ ಹಾಕೋದು ಅಂತ ಹೇಳ್ಬೇಕಪ್ಪ, ಇರೋ ಸತ್ಯನ. ಅದಕ್ಕೆ ಯಾಕೆ ನೀವು ಬಿಲ್ಡಪ್ ಕೊಡ್ತಾ ಇದ್ದೀರಾ, ನಾನೇ ಹಾಕೋದು ಅಂತಾನ? ಆಯ್ತು ಬಿಡಮ್ಮ, ನೀನೇ ಹಾಕು, ನೀನೇ ದೊಡ್ಡವಳು, ಆಯ್ತಾ? ಅಯ್ಯೋ, ನೀವಿಬ್ರು ಜಗಳ ಆಡ್ಬೇಡ್ರಿ. ಹೊಂದ್ಕೊಂಡು ಉಪ್ಪಿನಕಾಯಿ ವ್ಯಾಪಾರ ಶುರು ಮಾಡ್ತಾ ಇದ್ದೀರಾ, ಜಗಳ ಮಾಡ್ದಂಗೆ ಇದನ್ನ ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ರಿ, ಒಳ್ಳೇದಾಗುತ್ತೆ. ಬರ್ತೀನಿ. ಉಪ್ಪಿನಕಾಯಿ ಹಾಕಿ ನಮ್ಮ ಮನೆಗೆ ತಂದು ಕೊಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ ಹಂಗ. ಹ್ಞೂ, ಸರಿ ಆಯ್ತಕ್ಕ, ಮರಿದಂಗೆ ತಂದು ಕೊಡ್ತೀವಿ. ಇಲ್ಲಾಂದ್ರೆ ಗೌರಿನಾದ್ರೂ ಕಳ್ಸು, ಇಲ್ಲ ಸೂಜಿ ಕೈಗಳಾದ್ರೂ ಕೊಟ್ಟು ಕಳಿಸ್ತೀನಿ ಹೇಳು, ನೀ ಗೌರಿನೂ ಬರ್ದಿದ್ರೆ. ಹೋಗ್ ನೀನ್ ಮಂತಕ್ಕೆ. ನೋಡ್ದೇನೆ ಸೂಜಿ, ನಮ್ಮ ಉಪ್ಪಿನಕಾಯಿ ಎಲ್ಲರಿಗೂ ಇಷ್ಟ ಆಗ್ಬಿಟ್ಟೈತಿ. ಮಂತಕ್ಕೆ ಬಂದು ಉಪ್ಪಿನಕಾಯಿ ಮಾಡ್ಕೊಡ್ರಿ ಅಂತ ಕೇಳ್ತಾ ಇದ್ದಾರೆ. ನಿಮ್ಮಪ್ಪ ಇನ್ನ ಬರ್ಲಿಲ್ಲ. ಜಲ್ದ್ ಬಂದ್ರೆ ಉಪ್ಪಿನಕಾಯಿ ಹಾಕ್ಬಿಟ್ಟು ಕೈ ಕೊಯ್ದು ತೊಳ್ಕೊಟ್ಬಿಡ್ತೀನಿ. ಇನ್ ಜಲ್ದ್ ಜಲ್ದ್ ಒಗ್ಗರಣೆ ಗಿಗ್ಗರಣೆ ಅದೆಲ್ಲ ಏನೇನ್ ಬೇಕೋ ಅದನ್ನೆಲ್ಲ ಹಾಕ್ಬಿಡು. ನಾಳೆಗೆ ಪ್ಯಾಕೆಟ್ ಮಾಡ್ಬಿಡೋಣ. ಪ್ಯಾಕೆಟ್ ಮಾಡಿ ಯಾರ್ಯಾರಿಗೆ ಬೇಕೋ ಅವ್ರಿಗೆಲ್ಲ ಕೊಟ್ಕೊಂಡ್ ಬಂದ್ಬಿಡೋಣ. ಹಂಗ. ಸರಿ ಅದಕ್ಕೆ ಆಯ್ತು. ಅಪ್ಪ ಯಾವ ಓದ್ಕೊಂಬರ್ತಾ ಇದ್ದಾರೆ. ಅವರು ಯಾಕೋ ಬರ್ಲಿಲ್ಲ, ನೋಡ್ಕೊಂಬತ್ತೀನಿ ಇರು. ಏನಾನ ಅವ್ರಿಗೆ ಏನಾನ ಸುಸ್ತಾತೇನೋ, ನಾನೇ ಓದ್ಕೊಂಬತ್ತೀನಿ. ನಾನು ಓದ್ಕೊಂಬಂಡು ಹೋಗ್ತೀನಿ ಕೊಡಪ್ಪ ಅಂತಂದ್ರು ಕೇಳಲಿಲ್ಲ. ನಡಿಯಮ್ಮ ನೀನು, ನಾನೆಲ್ಲ ತತ್ತೀನಿ ಅಂತಂತು ಅಪ್ಪಯ್ಯ. ಸರಿ, ಅಲ್ಲೆಲ್ಲ ನಾನು ಅಲ್ಲಿ ಇಳಿಸೈತೇನೋ ಬಾರ ಅಂತಾನ. ನಾನೇ ನೋಡ್ತೀನಿ ಅದೆಲ್ಲ ಹೋಗಿ. ನೀವು ಹಂಗೆ ಉಪ್ಪಿನಕಾಯಿ ಹಚ್ಚಕ್ಕೆ ಈಳಿಗೆ ಮಣಿ ಎಲ್ಲ ನೀರು ಎಲ್ಲ ನಾವು ಒಂದು ಸಿಕ್ಕೇಳ್ರಿ. ನಾನು ಹೋಗಿ ಅಪ್ಪನ ಕರ್ಕೊಬತ್ತೀನಿ. ಅದು ಕೈಲೇ ಒತ್ಕೊಂಬರಕ್ಕೆ ಆತೋ ಇಲ್ವೋ. ನಾನು ತತ್ತೀನಿ ಅಂದ್ರು ಕೇಳಲಿಲ್ಲ, ಹೋಗಮ್ಮ ಅಂತಂತು. ಇವಾಗ ನೋಡಿ ಇನ್ನೂ ಬರ್ಲಿಲ್ಲ, ಯೋಟತ್ತಾತು. ಸರಿ ಕಣೆ, ಆಯ್ತು ಸೂಜಿ, ಹೋಗು ಜಲ್ದು ತಾಂಬರೋಗ್ರಿ ಮಾವಿನಕಾಯಿ ಕೊಯ್ದು ಹಾಕಣ ಉಪ್ಪಿನಕಾಯಿ.
ಅಯ್ಯೋ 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 ಅಯ್ಯೋ, ನಮ್ಮ ಉಪ್ಪಿನಕಾಯಿ ವ್ಯಾಪಾರ ಇಷ್ಟು ಚೆನ್ನಾಗಾಗುತ್ತೆ ಅಂತ ತಿಳ್ಕೊಂಡೇ ಇರಲಿಲ್ಲ. ಎಲ್ಲರೂ ಎಷ್ಟು ಇಷ್ಟಪಡ್ತಾರೆ. ಹ್ಞೂ ದೇವ್ರೇ, ಇದು ಹಿಂಗೆ ಮುಂದುವರ್ಸ್ಕೊಂಡು ಹೋಗು ಅಂತ ಹೇಳಿ ಆಶೀರ್ವಾದ ಮಾಡಪ್ಪ. ಹ್ಞೂ, ನಮಗೆ ಹಿಂಗೆ ದೊಡ್ಡ ಲಾಭ ಆಗಬೇಕು ಉಪ್ಪಿನಕಾಯಿ ವ್ಯಾಪಾರದಾಗೇನೆ. ಹ್ಞೂ, ನಾವು ದೊಡ್ಡ ಶ್ರೀಮಂತರಾಗಬೇಕು ಆದಷ್ಟು ಬೇಗನ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.